ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ತಮಿಳುನಾಡಿನ ಕೊಯಮತ್ತೂರಿನ ಕಲೈರಾಸಿ ತಮಿಳರಸು. ನಾವು ಜುಲೈ 28ರಂದು ಶ್ರೀ ಅಮ್ಮನವರ ದೀಕ್ಷಾ ದರ್ಶನದಲ್ಲಿ ಭಾಗವಹಿಸಬೇಕಾಗಿತ್ತು. ಅದಕ್ಕೆ 2 ದಿನಗಳ ಮೊದಲು ನನ್ನ ಪತಿಯವರಿಗೆ ಬೆನ್ನು ನೋವು ಬಂದು ಅವರನ್ನು ಆಸ್ಪತ್ರೆಗೆ ದಾಖಲಿಸಬೇಕಾಯಿತು. ಅವರ ಬೆನ್ನು ಮೂಳೆಯು ಡಿಸ್ಲೊಕೇಶನ್ ಆಗಿತ್ತು ಮತ್ತು MRIನಲ್ಲಿ L3, L4 ಮತ್ತು S1 dislocate ಆಗಿರುವುದು ಗೊತ್ತಾಯಿತು. ವೈದ್ಯರುಗಳು ಈ ಡಿಸ್ಕ್ ಪ್ರೋಲ್ಯಾಪ್ಸ್ಗೆ ಅವರು ಅವರ ಕೆಲಸದ ಕಾರಣ ಹೆಚ್ಚಿನ ಸಮಯ ಬೈಕ್ ಓಡಿಸುತ್ತಿದ್ದರ ಕಾರಣ ಎಂದು ಹೇಳಿದರು. ತಕ್ಷಣದ ಶಸ್ತ್ರಚಿಕಿತ್ಸೆಯೊಂದೇ ಪರಿಹಾರವೆಂದು ಪರಿಗಣಿಸಲಾಯಿತು. ನಾವೆಲ್ಲರೂ Sri Paramjyothi Bhagavati ಭಗವಾನರ ದೈವಿಕ ಹೀಲಿಂಗ್ಗಾಗಿ, ಶಾಶ್ವತ ಶಕ್ತಿಶಾಲಿ ಅನುಗ್ರಹಕ್ಕಾಗಿ ಪ್ರಾರ್ಥಿಸಿದೆವು ಮತ್ತು ಅವರಿಗೆ ಸೋಮವನ್ನು ಕೊಟ್ಟೆವು. ಅವರನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಯಿತು ಮತ್ತು ನಾವು ನೇಮಂಗೆ ಬಂದು ಆಗಸ್ಟ್ 5ರಂದು ಶ್ರೀ ಅಮ್ಮನವರ ದೀಕ್ಷಾ ದರ್ಶನದಲ್ಲಿ ಭಾಗವಹಿಸಲು ಸಾಧ್ಯವಾಯಿತು. ಅವರ ಚೇತರಿಕೆಗಾಗಿಯ ನಮ್ಮ ಪ್ರಾರ್ಥನೆಗಳ ನಂತರ ಅವರು ಫಿಸಿಯೋಥೆರಪಿಯನ್ನು ತೆಗೆದುಕೊಳ್ಳುತ್ತಿದ್ದಾರೆ ಮತ್ತು ಸಹಾಯದೊಂದಿಗೆ ನಡೆಯಲು ಸಾಧ್ಯವಾಗಿದೆ. ಅವರ ನೋವು ಕೂಡ ಗಮನಾರ್ಹವಾಗಿ ಕಡಿಮೆಯಾಗಿದೆ. ಪ್ರೀತಿಯ Sri Paramjyothi Bhagavati ಭಗವಾನ್, ನಿಮ್ಮ ಅಪರಿಮಿತ ಕರುಣೆ ಮತ್ತು ಆಶೀರ್ವಾದಗಳನ್ನು ನಮ್ಮ ಕುಟುಂಬದ ಮೇಲೆ ಸುರಿಸಿದ್ದಕ್ಕಾಗಿ ನಿಮಗೆ ಅನಂತ ಕೋಟಿ ಧನ್ಯವಾದಗಳು.